Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗೆ ಒಂದು ಇದರಲ್ಲಿ ಚೈತ್ರ ಹುಣ್ಣಿಮೆ ಅಥವಾ ಹನುಮ ಜಯಂತಿ ಯಾವಾಗ ಅಂತ ತಿಳಿಸ್ ತಿಳಿಸ್ಕೊಡ್ಬೇಕು ಅಂತ ಅಂದುಕೊಂಡಿದ್ದೇನೆ. ಹಾಗೆ ಅದರ ಜೊತೆಗೆ ನಾನು ಅದರ ಮಹತ್ವವನ್ನು ಸಹ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣಂತೆ. ಶಿವನ ಒಂಬತ್ತನೇ ಅವತಾರವಾದ ಆಂಜನೇಯ ಸ್ವಾಮಿಯು ಹುಣ್ಣಿಮೆಯ ಸೂರ್ಯೋದಯ ಆಗಿದ ತಕ್ಷಣವೇ ಮಂಗಳವಾರ ಚಿತ್ರ ನಕ್ಷತ್ರ ಮೇಷ ಲಗ್ನದಲ್ಲಿ ಬೆಳಗಿನ ಜಾವದಲ್ಲಿ ಆಂಜನೇಯ ಮಗನಾಗಿ ಹುಟ್ಟುತ್ತಾನೆ ಬೆಳಿಗ್ಗೆ. ಆದ್ದರಿಂದ ನಾವು ಒಂದು ಆಂಜನೇಯ ಈ ಸ್ವಾಮಿಯ ಜನ್ಮೋತ್ಸವವನ್ನು ಅಂದರೆ ಹನುಮ ಜಯಂತಿಯನ್ನು ಬೆಳಿಗ್ಗೆ ಸಮಯದಲ್ಲಿ ನಾವು ಆಚರಣೆ ಮಾಡಬೇಕಾಗಿರೋದ್ರಿಂದ ಅದರ ಹುಣ್ಣಿಮೆ ತಿಥಿ ನಮಗೆ ಪ್ರಾರಂಭವಾಗುವಂಥದ್ದು ಇಪ್ಪತ್ತ ಮೂರನೇ ತಾರೀಕು ಮಂಗಳವಾರ ಬೆಳಗಿನ ಜಾವ ಮೂರು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಅದು ಪ್ರಾರಂಭವಾದರೆ ಮುಕ್ತಾಯವಾಗುವುದು ಇಪ್ಪತ್ನಾಲ್ಕನೇ ತಾರೀಕು ಬುಧವಾರ ಬೆಳಿಗ್ಗೆ ಐದು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಅದು ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಆಂಜನೇಯ ಸ್ವಾಮಿಯ ಒಂದು ಜನ್ಮೋತ್ಸವ ಅಂದರೆ ಹನುಮ ಜಯಂತಿಯನ್ನು ಸೂರ್ಯೋದಯದ ತಿಥಿಗೆ ನಾವು ಆಚರಣೆ ಮಾಡಬೇಕಾಗಿರೋದ್ರಿಂದ ನಾವು ಮಂಗಳವಾರ ಆಚರಣೆ ಮಾಡ್ತೀವಿ. ಈ ಸಲ ತುಂಬಾ ಒಂದು ಒಂದು ವಿಶೇಷವಾದದ್ದು. ಏಕೆಂದರೆ ಮಂಗಳವಾರ ಆಂಜನೇಯ ಸ್ವಾಮಿಯ ವಾರ ಸಹ ಆಗಿರೋದ್ರಿಂದ ತುಂಬಾ ಒಂದು ವಿಶೇಷವಾದದ್ದು ಈ ಸಲ ನಾವು ಆಚರಣೆ ಮಾಡಬೇಕಾಗಿರುತ್ತದೆ. ಈ ಚೈತ್ರ ಹುಣ್ಣಿಮೆಗೆ ನಾವು ಈ ವರ್ಷದ ಮೊದಲನೆಯ ಹುಣ್ಣಿಮೆ ಅಂತ ಸಹ ನಾವು ಕರೆಯುತ್ತೇವೆ. ಈ ದಿವಸ ಚಂದ್ರ ಪೂರ್ಣ ಗಾತ್ರದಲ್ಲಿದ್ದು ನಾವು ಚಂದ್ರನ ಪೂಜೆಯನ್ನು ಮಾಡುವುದರಿಂದ ನಮ್ಮ ನಮಗೆ ಸಕಲ ಇಷ್ಟಾರ್ಥಗಳನ್ನು ಸಹ ನಾವು ಈಡೇರಿಸಿಕೊಳ್ಳಬಹುದು. ಹಾಗೆ ನಾನು ನಮಗೆ ಪ್ರತಿ ಹುಣ್ಣಿಮೆಯಲ್ಲಿ ತಿಳಿಸ್ಕೊಡ್ತಾ ಇರ್ತೇನೆ, ಒಂದು ಹಾಲಿನ ಒಂದು ಗ್ಲಾಸನ್ನು ನಾವು ಬೆಳ್ಳಿ ಬಟ್ಟಿನಲ್ಲಿ ಇಟ್ಟು ಚಂದ್ರನ ಮುಂದೆ ಇಟ್ಟು ನಾವು ಅದನ್ನು ಸೇವನೆ ಮಾಡುವುದರಿಂದ ನಮ್ಮ ನಮಗೆ ಎಂಥದ್ದೇ ಒಂದು ಆರೋಗ್ಯ ಸಮಸ್ಯೆವಿದ್ದರೆ ಅದು ಸಹ ನಮಗೆ ಅದು ನಿವಾರಣೆ ಆಗ್ತದೆ. ಏಕೆಂದರೆ ಚಂದ್ರ ಬೆಳ್ಳಿಕಾರಕ, ಅಂದರೆ ನಮಗೆ ಸಕಲ ಒಂದು ರೋಗಗಳನ್ನು ಸಹ ನಾಶಪಡಿಸುವ ಗುಣ ಚಂದ್ರನಲ್ಲಿ ಇದೆ. ನೀವು ಅವತ್ತಿನ ದಿವಸ ನದಿ ಕ್ಷೇತ್ರಗಳಲ್ಲಿ ನೀವು ಸ್ನಾನ ಮಾಡೋದು ತುಂಬಾ ಒಳ್ಳೆಯದು. ಇಲ್ಲವಾದರೆ ನೀವು ಮನೆಯಲ್ಲೇ ಒಂದು ಸ್ನಾನ ಮಾಡುವಂಥ ಒಂದು ನೀರಿಗೆ ಗಂಗಾಜಲವನ್ನು ಹಾಕಿ ನೀವು ಸ್ನಾನ ಮಾಡುವುದರಿಂದ ನಿಮಗೆ ಸಹ ಅದೇ ರೀತಿ ಪುಣ್ಯ ಸಹ ಸಿಗ್ತದೆ. ನೋಡಲ್ಲ ಫ್ರೆಂಡ್ಸ್, ನಾನು ನಿಮಗೆ ಮಹತ್ವ ಹಾಗೆ ಆಂಜನೇಯ ಸ್ವಾಮಿ ಜನ್ಮೋತ್ಸವ ಅಂದರೆ ಹನುಮ ಜಯಂತಿ ಯಾವಾಗ, ಚೈತ್ರ ಹುಣ್ಣಿಮೆ ಯಾವಾಗ ಯಾವಾಗ ಅಂತ ಸಹ ತಿಳಿಸ್ಕೊಟ್ಟಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಒಂದು ಪೂಜಾ ವಿಧಾನ ಸಹ ತಿಳ್ ತೋರಿಸ್ಕೊಡ್ತೀನಿ. ಇದು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.